ಸರ್ಕಾರಿ ಆರ್ಸಿ ಕಾಲೇಜಿನಲ್ಲಿ ನಡೆದ ಎರಡು ದಿನಗಳ ಅಂತರ್ ಕಾಲೇಜು ನಿರ್ವಹಣಾ ಹಾಗೂ ಸಾಂಸ್ಕೃತಿಕ ಫೆಸ್ಟ್ ನಡೆದಿದ್ದು, ದಿನಾಂಕ ಇಪ್ಪತ್ತೆಂಟು ಮೂರು ಎರಡು ಸಾವಿರದ ಇಪ್ಪತ್ತೈದು ಸಂಜೆ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಮುಖ್ಯ ಅತಿಥಿಗಳಾಗಿ ನಿರ್ದೇಶಕರು, ಕಾಲೇಜು ಶಿಕ್ಷಣ ಇಲಾಖೆಯಲ್ಲಿರುವ ಡಾಕ್ಟರ್ ಶೋಭಾಜಿ ಅವರು ಉಪಸ್ಥಿತರಿದ್ದರು ಹಾಗೂ ಮೈಸೂರು ವಲಯದ ಜಂಟಿ ನಿರ್ದೇಶಕರಾದ ಡಾಕ್ಟರ್ ಬಿ ಚಂದ್ರಶೇಖರ್ ಅವರು ಉಪಸ್ಥಿತರಿದ್ದರು. ಆರ್ಸಿ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಹೆಜ್ಜಾಸ್ ಅಹಮದ್ ಖಾನ್ ಅವರು ಹಾಗೂ ಸುಜನಾ ಆರ್ಸಿ ನಿರ್ವಹಣಾ ಸಂಚಾಲಕರಾದ ಡಾಕ್ಟರ್ ಶೋಭಾ ಸಿ ಹಾಗೂ ಸಾಂಸ್ಕೃತಿಕ ಸಂಚಾಲಕರಾದ ಡಾಕ್ಟರ್ ಅನಿತಾ ಕೆಪಿ ಅವರು ಸಹ ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ನಿರ್ದೇಶಕರು, ಕಾಲೇಜು ಶಿಕ್ಷಣ ಇಲಾಖೆ ಅವರು ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಕೆಲವು ಹಿತನುಡಿಗಳನ್ನು ಹಾಗೂ ಶಿಕ್ಷಣದ ಮೌಲ್ಯಗಳನ್ನು ತಿಳಿಸಿದರು. ಹಾಗೂ ಜಂಟಿ ನಿರ್ದೇಶಕರಾದ ಡಾಕ್ಟರ್ ಬಿ ಚಂದ್ರಶೇಖರ್ ಅವರು ವಿದ್ಯಾರ್ಥಿಗಳನ್ನು ಕುರಿತು ಕೆಲವೇ ಹಿತನುಡಿಗಳನ್ನು ನುಡಿದರು ಹಾಗೂ ಅವರು ವಿದ್ಯಾರ್ಥಿಗಳಿಗೆ ಅವರ ಮುಂದಿನ ಭವಿಷ್ಯಕ್ಕೆ ಶುಭ ಹಾರೈಸಿದರು. ಹಾಗೂ ಆರ್ಸಿ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಹೆಜ್ಜಾಸ್ ಅಹಮದ್ ಅವರು ಕೀ ನೋಟ್ ಅಡ್ರೆಸ್ ಹಾಗೂ ಅಧ್ಯಕ್ಷೀಯ ಭಾಷಣವನ್ನು ಮಾಡಿದರು.
ನಮ್ಮ government Ramanarayan Chellaram college of commerce ಮತ್ತು ಆ್ಯಂಡ್ ಮ್ಯಾನೇಜ್ಮೆಂಟಲ್ಲಿ ಪ್ರತಿ ವರ್ಷ ನಾವು ಮ್ಯಾನೇಜ್ಮೆಂಟ್ ಮತ್ತು ಕಲ್ಚರಲ್ ಫೆಸ್ಟನ್ನು ಹಮ್ಮಿಕೊಳ್ತೀವಿ. ಈ ವರ್ಷ ನಾವು ಸಾಮರ್ಥ್ಯ ಇಪ್ಪತ್ತು ಇಪ್ಪತ್ತೈದು ಅಂಥೇಳಿ ಇಪ್ಪ ಇಪ್ಪತ್ತೈದು ಅಂಥೇಳಿ ಆ ಹಬ್ಬವನ್ನು ಎರಡು ದಿವಸ ಕಾಲ ಆಚರಿಸ್ತಾ ಇದ್ದೀವಿ. ಇದರಲ್ಲಿ ಮೊದಲನೇ ದಿವಸ ನಾವು ಮ್ಯಾನೇಜ್ಮೆಂಟ್ ಈವೆಂಟ್ಸನ್ನು ಮಾಡ್ತೀವಿ. ಸೊ ಆ ಈವೆಂಟ್ಸನ್ನು ಒಂದು ಐದು ಇವೆಂಟ್ಸ್ ಇತ್ತು. ಸೊ ಅದಕ್ಕೆ ರಿಜಿಸ್ಟ್ರೇಷನ್ಸು ಕೂಡ ನಾವು ಓಪನ್ ಇಟ್ಟಿದ್ವಿ. ಈ ಬ್ಯಾಂಗ್ಳೂರು ನಗರದಲ್ಲಿ ಮತ್ತು ಸುತ್ತಮುತ್ತ ನಗರದಲ್ಲಿ ಅಥವಾ ಸುತ್ತ ಸುತ್ತಮುತ್ತ ಕಾಲೇಜಸಲ್ಲಿ ಎಲ್ಲ ಕಡೆ ಇಂಥ ಕಾರ್ಯಕ್ರಮಗಳು ನಡೀತಾ ಇದ್ರೂ ನಮ್ಮ ಕಾಲೇಜ್ಗೆ ಹೆಚ್ಚು ಕಡಿಮೆ ಒಂದು ಇನ್ನೂರು ಕಾಲೇಜಸ್ ಅಷ್ಟು ಎಂಟ್ರೀಸ್ ಬಂದಿತ್ತು. ಎರಡು ದಿವಸ ಕಾಂಪಿಟೇಷನ್ ಸ್ಪರ್ಧೆಯಲ್ಲಿ ಭಾಗವಹಿಸೋದಕ್ಕೆ ಸುಮಾರು ಮಕ್ಕಳು ಕೂಡ ಇದರಲ್ಲಿ ಭಾಗವಹಿಸಿದ್ದಾರೆ. ಇದರದ್ದು ಉದ್ಘಾಟನೆ ನಿನ್ನೆ ಮೊದಲನೇ ದಿವಸ ನಡೀತು. ಎರಡನೇ ದಿವಸ ಎರಡನೇ ದಿವಸ ನಮ್ಮ ಕಲ್ಚರಲ್ ಇವೆಂಟ್ಸ್ ನಡೀತಾ ಇದೆ. ಇಲ್ಲಿ ಕೂಡ ಒಂದು ಐದು ಸ್ಪರ್ಧೆಗಳಿದೆ. Solo singing, group singing, solo dance, group dance ಮತ್ತು ಫ್ಯಾಷನ್ ವಾಕ್ ಅಂತೇಳಿ. ಸೊ ಇಲ್ಲಿ ಸೋಲೋ ಸಿಂಗಿಂಗಲ್ಲಿ ಮತ್ತು ಗ್ರೂಪ್ ಡ್ಯಾನ್ಸಲ್ಲಿ ತುಂಬ ಜಾಸ್ತಿ ಎಂಟ್ರೀಸ್ ಬಂದಿತ್ತು. ಅದನ್ನೆಲ್ಲ ಕಂಡಕ್ಟ್ ಮಾಡಿ ಅಲ್ಲಿ ಯಾರು ತುಂಬ ಉತ್ತಮವಾದ ಪ್ರದರ್ಶನ ನೀಡಿದಾರೋ ಅವ್ರಿಗೆ ಆಯ್ಕೆ ಮಾಡಿದ್ದಾರೆ. ಅವ್ರಿಗೆ ಬಹುಮಾನಗಳನ್ನು ಈಗ ಸಮಾರೋಪ ಸಮಾರಂಭ ಸಮಾರಂಭದಲ್ಲಿ ವಿತರಿಸಲಾಗುವುದು. ಇನ್ನು ನಿರ್ದೇಶಕರಾದ ಡಾಕ್ಟರ್ ಶೋಭಾ ಜಿ ಅವ್ರನ್ನು ನಾವು ಚೀಫ್ ಗೆಸ್ಟಾಗಿ ಕರೆದಿದ್ವಿ. ಹಾಗೆಯೇ ಮೈಸೂರು ರೀಜನ್ ಜಂಡ್ ಜಂಟಿ ನಿರ್ದೇಶಕರಾದ ಮತ್ತು ಈ ಕಾಲೇಜಿನ ಹಳೆ ಪ್ರಿನ್ಸಿಪಲ್ ಆದ ಡಾಕ್ಟರ್ ಬಿ ಚಂದ್ರಶೇಖರ್ ಅವರನ್ನು ಕೂಡ ನಾವು ಆಹ್ವಾನಿಸಿದ್ವಿ ಅತಿಥಿಗಳಾಗಿ. ಹಾಗೆ ನಂತರ ಆ ಪ್ರೋಗ್ರಾಮಲ್ಲಿ ಆ ಬಹುಮಾನಗಳನ್ನು ನಾವೆಲ್ಲ ಪ್ರೈಸ್ ಡಿಸ್ಟ್ರಿಬ್ಯೂಷನ್ಸನ್ನು ಮಾಡ್ತೀವಿ. ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಆದಮೇಲೆ ಒಂದು ಸಣ್ಣ ಅವ್ರಿಗೆ ಮನೋರಂಜನೆ ಕಾರ್ಯಕ್ರಮ ಕೂಡ ಇರ್ತದೆ. ಈಗ ಸಾಕಷ್ಟು ಸಂಖ್ಯೆಯಲ್ಲಿ ಹುಡುಗರು, ನಮ್ಗನ್ಸುತ್ತೆ ನಮ್ಮ ಅಂದಾಜು ಒಂದು ಆರು ಸಾವಿರ ಹುಡುಗರು ನಮ್ಮ ಕ್ಯಾಂಪಸಲ್ಲಿ ಈಗ ತುಂಬ ಈಗರಾಗಿ ವೆಯ್ಟ್ ಮಾಡ್ತಿದ್ದಾರೆ, ಯಾವಾಗ ಈ ಕಾರ್ಯಕ್ರಮ ಮುಗುತ್ತೆ ಮತ್ತು ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ ಯಾವಾಗ ನಡೆಯುತ್ತೆ ಅಂಥೇಳಿ. ಸೊ ನಮ್ಮ ಕಾಲೇಜಲ್ಲಿ ಯೂನಿಕ್ ಅಂತಂದರೆ ಈ ಈ ಸೆಲಿಬ್ರೇಷನ್ಸನ್ನು, ಈ ಮ್ಯಾನೇಜ್ಮೆಂಟ್ ಮತ್ತು ಕಲ್ಚರಲ್ ಫೆಸ್ಟನ್ನು ನಾವು ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಮಾಡ್ತಾಯಿದ್ವಿ. ಸೊ ನಮ್ಮ ವಿಶೇಷತೆ ಏನಂತಂದರೆ, ನಮ್ಮ ಕಾಲೇಜ್ ಮಕ್ಕಳು ಇದರಲ್ಲಿ ಭಾಗವಹಿಸೋದಿಲ್ಲ, ಅವರು ಸ್ಪರ್ಧಿಸೋದಿಲ್ಲ. ಬೇರೆ ಕಾಲೇಜಸ್ ಅವ್ರನ್ನೂ ಕರೆಸ್ತೀವಿ ನಾವು. ಆ ಮಕ್ಕಳು ಬಂದು ಇಲ್ಲಿ ಸ್ಪರ್ಧೆ ಮಾಡ್ತಾರೆ, ಅವರು ಪ್ರೈಸಸನ್ನು ಗೆದ್ಕೊಂಡು ಹೋಗ್ತಾರೆ. ಸೊ ಅದನ್ನು ನಾವು ಎಲ್ಲ ಆ, ವೀಕ್ಷಿಸಿ ತುಂಬ ಆನಂದ ಪಡ್ತೀವಿ. ಅಂದರೆ it's a kind of knowledge exchange between different institutions ಅಂತ ನಾವು ಅದನ್ನು ಭಾವಿಸ್ತೀವಿ. ಸೊ ಇದು ಒಂದು ದೊಡ್ಡ ಪ್ರಮಾಣದಲ್ಲಿ ನಡೆಯುತ್ತೆ ನಮ್ಮಲ್ಲಿ. ಮತ್ತು ಇದಕ್ಕೆ ಆ, ನ- ನಾವು ಬೇ- ಬೇರೆ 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 ಕಮಿಟೀಸನ್ನು ಕೂಡ ಮಾಡಿದ್ದೀವಿ. ಆ, ಈ- ಇದಕ್ಕೆ ಬೇರೆ ಅಂತಂದರೆ ಇಬ್ಬರು ಕೋಆರ್ಡಿನೇಟರ್ಸ್ ಇರ್ತಾರೆ, ಅವ್ರ ಲೀಡರ್ಶಿಪ್ಪಲ್ಲಿ ನಡೆಯುತ್ತಿದ್ದು, supervised by principal and all other facilitated by all other faculty members. Each and every faculty member ಕೂಡ ಅದರಲ್ಲಿ ಆ್ಯಕ್ಟಿವ್ ಪಾರ್ಟಿಸಿಪೇಷನ್ ಇರ್ತದೆ. ಆ, ಒಂದು ಆ, ಶೋಭಾ ಒಂದು ಇದು ಮ್ಯಾನೇಜ್ಮೆಂಟ್ ಫೆಸ್ಟ್ಗೆ ನಾವು ಸೃಜನ ಆರ್ ಸಿ ಅಂತ ಹೇಳ್ತೀವಿ. ಅದಕ್ಕೆ ನಮ್ಮ ನಮ್ಮ ಅದನ್ನು ನಾವು ಮ್, ಅದಕ್ಕೆ ವಿಶೇಷವಾದ ಹೆಸರು ಕೊಟ್ಟಿದ್ದೀವಿ ನಮ್ಮ ಕಾಲೇಜಲ್ಲಿ, ಸೃಜನ ಆರ್ ಸಿ ಅಂತ ಹೇಳ್ತೀವಿ. ಆ ಅಂಬ್ರೆಲ್ಲಾದಲ್ಲಿ ಮ್ಯಾನೇಜ್ಮೆಂಟ್ ಫೆಸ್ಟ್ ನಡೆಯುತ್ತೆ. ಅದಕ್ಕೆ ಕೋಆರ್ಡಿನೇಟರ್ ಡಾಕ್ಟರ್ ಸಿ ಶೋಭಾ ಅಂತಾಗಿದ್ದಾರೆ. ಮತ್ತು ಕಲ್ಚರಲ್ ಫೆಸ್ಟ್ಗೆ ನಾವು ಸೃಜನ ಸಂಸ್ಕೃತಿ ಅಂತ ಒಂದು ಆ, ಅದಕ್ಕೆ ಹೆಸರು ಕೊಟ್ಟಿದ್ವಿ. ಆ ಆ ಬ್ಯಾನರಲ್ಲಿ ಈ ಕಲ್ಚರಲ್ ಪ್ರೋಗ್ರಾಮ್ಸ್ ಎಲ್ಲ ನಡೆಯುತ್ತೆ. ಆ, ಈ ಕಲ್ಚರಲ್ ಪ್ರೋಗ್ರಾಮ್ಸ್ಗೆ ಕೋಆರ್ಡಿನೇಟರ್ ಆಗಿರೋರು ಡಾಕ್ಟರ್ ಅನಿತಾ ಕೆ ಪಿ ಅಂತೇಳಿ, ಅವ್ರು tourism tourism department H O D ಕೂಡ ಆಗಿದ್ದಾರೆ. ಸೊ ಭಾಳ ಸುಗಮವಾಗಿ ಈ ಕಾರ್ಯಕ್ರಮ ಎರಡು ದಿವಸದಿಂದ ನಡೀತಾ ಇದೆ. ನಗದು ರೀತಿಯಲ್ಲಿ ಕೂಡ ಕೊಡ್ತಾ ಇದ್ವಿ, ಆ, ಮತ್ತೆ ಶೀಲ್ಡ್ ಕೂಡ ಕೊಡ್ತೀವಿ, ಟ್ರೋಫೀಸಲ್ಲಿ ಕೂಡ ಕೊಡ್ತೀವಿ. ನಗದು ಬಹುಮಾನ ಎಲ್ಲ ಸೇರಿಸದೆ ಒಟ್ಟಾರೆ ಎರಡು ದಿವಸದ್ದು ಸೇರಿಸಿ ಹೆಚ್ಚು ಕಡಿಮೆ ಒಂದು ಲಕ್ಷ ಅಷ್ಟು ಒಂದು ಲಕ್ಷ ಅಷ್ಟು ಕ್ಯಾಶನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ವಿ ಆ ಪ್ರೈಸ್ ಫಾರ್ಮಲ್ಲಿ. ಅದಕ್ಕೆ ಮತ್ತೆ ಸರ್ಟಿಫಿಕೇಟ್ಸ್ ಕೂಡ ಕೊಡ್ತಾ ಇದ್ವಿ, ಕ್ಯಾಶ್ ವಿತ್ ಸರ್ಟಿಫಿಕೇಟ್ಸ್. ಬೇರೆ ಕಾಂಪಿಟೇಷನ್ಸ್ಗೆ ಟ್ರೋಫೀಸ್ ಕೊಡ್ತಾ ಇದ್ವಿ. ಒಟ್ಟು ಎಲ್ಲ ಸೇರಿಸದೆ ಒಂದು ದೊಡ್ಡ ಪ್ರಮಾಣದ ಬಹುಮಾನನೇ ನಾವು ವಿತರಣೆ ಮಾಡ್ತಾ ಇದ್ವಿ.